Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಫ್ ಸ್ಯಾರಿ ಫಂಕ್ಷನ್ಗಳಲ್ಲಿ ಮಕ್ಕಳು ಸಣ್ಣ ಸಣ್ಣವ್ರು ಇರ್ತಾರೆ, ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸೀರೆ ಉಡ್ಸೋದು ಅಂತಂತಂದರೆ ಏನೋ ಒಂಥರ ಅನಿಸುತ್ತೆ. ಅದ್ರ ಬದಲಾಗಿ ನಾವು ಸೀರೆನಲ್ಲಿ ಲಂಗ ದಾವಣಿ ಥರ ಉಡ್ಸಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ ಕಾರಣದಿಂದ ಇವತ್ತು ನಾನು ನಿಮಗೆ ಸೀರೆನಲ್ಲಿ ಲಂಗ ದಾವಣಿ ಉಡ್ಸೋದು ಹೇಗೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಏನು ಕಟಿಂಗ್ ಮಾಡೋದು ಬೇಡ, ಬರೀ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತೆ ಪುನಃ ಬೇಡ ಅಂದಾಗ ನೀವು ಆ ಸ್ಟಿಚಿಂಗ್ನ ಬಿಚ್ಕೊಂಡ್ಬಿಟ್ಟು ಪುನಃ ಸ್ಯಾರಿನ ಮಾಡ್ಕೋಬೋದು ಫ್ರೆಂಡ್ಸ್. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಇದು ಸೀರೆಗೆ ಮೊದಲಿಗೆ ನಾನು ಸೀರೆ ಸೆರಗಿನ ಹತ್ರ ನೆರಿಗೆಗಳನ್ನು ಹಿಡ್ಕೊಳ್ತಾ ಇದ್ದೀನಿ. ಸೀರೆ ಸೆರಗಿನ ಹತ್ರ ನೆರಿಗೆಗಳು ನಿಮಗೆ ಎಷ್ಟು ಒಂದು ಅಗಲ ಬೇಕಾಗುತ್ತೋ ಅಷ್ಟು ಅಗಲಕ್ಕೆ ನೀವು ನೆರಿಗೆಗಳನ್ನು ಹಿಡ್ಕೋಬೋದು. ಇಲ್ಲಿ ನಾನು 3 ಇಂಚಿನ ಒಂದು ಅಳತೆ ಮಾಡಿಕೊಂಡು 3 ಇಂಚಿನಷ್ಟು ನಾನು ಇಲ್ಲಿ ನೆರಿಗೆಯನ್ನು ಹಿಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮಗೆ ಎಷ್ಟು ಲೆಂತು ಬೇಕಾಗುತ್ತೋ ಅಷ್ಟು ಲೆಂತ್ಗೆ ನಾವು ಪಿನ್ನುಗಳನ್ನು ಹಾಕ್ಕೊಂಡ್ಬಿಡ್ಬೇಕು. ಈ ಥರ ನೆರಿಗೆಗಳನ್ನ ಮಾಡ್ಕೊಂಡ್ಬಿಟ್ಟು ಈ ಥರ ನೆರಿಗೆ ಎಲ್ಲ ರೆಡಿ ಆಗಿದ ನಂತರ ಈಗ ನಾವು ಲಂಗಕ್ಕೆ ಸ್ಟಿಚಿಂಗ್ನ ಹಾಕ್ಕೊಳ್ಳೋಣ. ಲಂಗಕ್ಕೆ ಕಟಿಂಗ್ ಏನು ಮಾಡೋದು ಬೇಡ, ಡೈರೆಕ್ಟಾಗಿ ಮೇಲ್ಗಡೆ ನಾವೇನು ಸಿಗಿಸ್ಕೊಳ್ತೀವಲ್ಲ ಆ ಒಂದು ಭಾಗದಿಂದ ನಾವು ನೆರಿಗೆಗಳನ್ನು ಹಿಡ್ಕೊತ ಹೋಗಬೇಕು. ಮಕ್ಕಳಿಗೆ ಸೊಂಟದ ಅಳತೆಯನ್ನು ನೋಡಿಕೊಂಡು ನಾವು ಅಷ್ಟು ಅಳತೆಗೆ ಬರೋ ಥರ ನೆರಿಗೆಯನ್ನು ಹಿಡ್ಕೋಬೇಕು. ಇಲ್ಲಿ ನಾನು 2-2 ಇಂಚಿನಷ್ಟು ಇಲ್ಲಿ ನೆರಿಗೆಗಳನ್ನು ಹಿಡಿತಾ ಇದ್ದೀನಿ ನೋಡಿ. ದಪ್ಪ ದಪ್ಪ ಸ್ಟಿಚಲ್ಲಿ ಇವತ್ತು ನಾನು ಸ್ಟಿಚಿಂಗ್ನ ಹಾಕ್ಕೊಳ್ತಾ ಇದ್ದೀನಿ. ಏನು ಅಂತಂದರೆ ನಮಗೆ ಬೇಕು ಅಂದಾಗ ಪುನಃ ನಾವು ಈ ಒಂದು ಎಲ್ಲ ಸ್ಟಿಚಿಂಗ್ನ ಬಿಚ್ಚಿಬಿಟ್ಟು ಐರನ್ ಮಾಡಿದಾಗ ಪುನಃ ನಮಗೆ ಸೀರೆ ಹೇಗಿದೆಯೋ ಹಾಗೇನೇ ಇರುತ್ತೆ ಫ್ರೆಂಡ್ಸ್. ನೆರಿಗೆಲ್ಲ ಹಾಕಿದ್ದಾಗಿದ್ದ ನಂತರ ನಾವು ಕೈಯಿಂದ ಒಂದು ಸಲ ಈ ಥರ ಎಲ್ಲ ನೀಟಾಗಿ ನೆರಿಗೆಗಳನ್ನು ಪ್ರೆಸ್ ಮಾಡ್ಕೊಂಡು ಬಿಡಬೇಕು. ಈ ಥರ ಪ್ರೆಸ್ ಮಾಡಿದ್ದಾಗಿದ್ದ ನಂತರ ಇದಕ್ಕೆ ನಾವು ಇನ್ನೂ ಒಂದು ಸ್ಟಿಚಿಂಗ್ನ ಹಾಕ್ಕೋಬೇಕಾಗುತ್ತೆ. ಇನ್ನೂ ಒಂದು ಸ್ಟಿಚಿಂಗು ಅಂದರೆ ಮಕ್ಕಳು ಯಾವ ಒಂದು ಲೆಂತ್ ಇದ್ದಾರೆ ಆ ಲೆಂತನ್ನು ನೋಡಿಕೊಂಡು ಆ ಲೆಂತ್ಗೆ ನಾವು ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಸೀರೆ ಪೂರ್ತಿ ನೆರಿಗೆಯನ್ನು ಹಿಡ್ಕೊಂಡಿದ್ದಾಯ್ತು. ಇಷ್ಟು ಸೊಂಟದ ಅಳತೆ ಮುಗೋದು. ಆ ಸೊಂಟದ ಅಳತೆಯಷ್ಟು ನಾನು ಇಲ್ಲಿ ನೆರಿಗೆಯನ್ನು ಹಿಡಿದಿದ್ದೀನಿ. ಹಿಡಿದ್ಬಿಟ್ಟು ಲೆಂತು ನೋಡಿಕೊಂಡು ಆ ಲೆಂತ್ಗೆ ಇಲ್ಲಿ ಇನ್ನೂ ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇನ್ನೂ ಒಂದು ಸ್ಟಿಚಿಂಗ್ ಹಾಕಿದಾಗ ಲೆಂತು ಕರೆಕ್ಟಾಗಿ ಬರುತ್ತೆ. ಹಾಗೆಯೇ ನಮಗೆ ಎಷ್ಟು ಒಂದು ಲೆಂತ್ಗೆ ಫೋಲ್ಡಿಂಗ್ ಮಾಡಬೇಕು ಅನ್ನೋದು ಕೂಡ ನೀಟಾಗಿ ಗೊತ್ತಾಗುತ್ತೆ.
ಎಲ್ಲನೂ ಕೂಡ ಈ ಥರ ಸ್ಟಿಚ್ ಹಾಕಿದಾಗಿದ ನಂತರ ಈಗ ನಾವು ಇದನ್ನು ಈ ಥರ ಫೋಲ್ಡಿಂಗ್ ಮಾಡಬೇಕು. ನೋಡಿ, ಮೇಲ್ಗಡೆ ಒಂದು ಕೆಳಗಡೆ ಒಂದು ಸ್ಟಿಚಿಂಗ್ ಇದೆ ಅಲ್ಲ, ಇದನ್ನು ಈ ಥರ ಒಳಗಡೆಗೆ ನಾವು ಇದನ್ನು ಫೋಲ್ಡಿಂಗ್ ಮಾಡ್ಕೊಂಡು ಬಿಡಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಇದನ್ನು ಕೂಡ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಬಿಡಬೇಕು. ಈ ಥರ ಸ್ಟಿಚ್ ಹಾಕಿದಾಗ ಏನಾಗುತ್ತೆ, ಇದ್ರ ಮಧ್ಯದಲ್ಲಿ ನಾವು ಲಾಡಿಯನ್ನು ಸೇರಿಸ್ಕೋಬೋದು. ನೋಡಿ, ಇವಾಗ ಈ ಥರ ಹೊಲಿದಿದ್ದಾಯಿತು. ಈ ಥರ ಹೊಲಿದಿರೋದ್ರ ಮಧ್ಯದಲ್ಲಿ ನಾವು ಲಾಡಿಯನ್ನು ಸೇರಿಸ್ಕೋಬೇಕು. ಆವಾಗ ಉದ್ದದ ಅಳತೆನೂ ಕೂಡ ನೀಟಾಗಿ ಬರುತ್ತೆ, ಹಾಗೆ ಸೊಂಟಕ್ಕೂ ಕೂಡ ನೀಟಾಗಿ ಕಟ್ಟೋದಕ್ಕೆ ಸುಲಭ ಆಗುತ್ತೆ. ಈಗ ನೋಡಿ, ನಾವು ಪಿನ್ನಲ್ಲಿ ಇದ್ರ ಒಳಗಡೆ ಲಾಡಿ ಸೇರ್ಸೋಕ್ಕೆ ಹೋದ್ವಿ ಅಂತಂದರೆ ಇದು ನೀಟಾಗಿ ಲಾಡಿ ಏರ್ಸೋದಕ್ಕೆ ಬರೋದಿಲ್ಲ. ಯಾಕಂದರೆ ಮಧ್ಯ ಮಧ್ಯದಲ್ಲಿ ಇಲ್ಲಿ ನೆರಿಗೆಗಳಿರೋದ್ರಿಂದ ಅದು ತಡೆಯುತ್ತೆ. ಆ ಕಾರಣದಿಂದ ಪಿನ್ನಿಂದ ನಾವು ಹಾಕೋದು ಬೇಡ ಲಾಡಿ. ಇಲ್ಲಿ ಎಲ್ಲರ ಮನೆಯಲ್ಲೂ ಸೌಟು ಇದ್ದೇ ಇರುತ್ತಲ್ವ, ಈ ಒಂದು ಸೌಟನ್ನು ತಗೊಂಡು ಇದ್ರ ಮಧ್ಯದಲ್ಲಿ ನಾವು ಸೇರಿಸ್ಬೇಕು ಮೊದಲಿಗೆ. ಈ ಥರ ಸೌಟನ್ನು ಇದ್ರ ಒಳಗಡೆಗೆ ಸೇರಿಸಿದಾಗ ಏನಾಗುತ್ತೆ, ಅದು ಎಲ್ಲಿನೂ ಕೂಡ ತಡೆಯೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಫುಲ್ಲಾಗಿ ಎಲ್ಲನೂ ಕೂಡ ಈ ಸೌಟು ಒಳಗಡೆಗೆ ಎಳ್ಕೊಂಡ್ಬಿಟ್ಟು ಹೊರಗಡೆಗೆ ಬಂದಮೇಲೆ ಈ ಒಂದು ಹೋಲಲ್ಲಿ ನಾವು ಲಾಡಿಯನ್ನು ಕಟ್ಕೊಂಡು ಬಿಡಬೇಕು. ಈ ಥರ ಲಾಡಿಯನ್ನು ಕಟ್ಟಿ ಗಂಟನ್ನು ಹಾಕ್ಕೊಂಡು ಆಮೇಲೆ ಇವಾಗ ನಾವು ಅದನ್ನು ನಿಧಾನವಾಗಿ ಎಳ್ಕೊಂಡ್ರೆ ಸಾಕು. ಲಾಡಿ ತುಂಬ ಬೇಗನೆ ಏರ್ಸೋದಕ್ಕೂ ಸರಿ ಹೋಗುತ್ತೆ, ಹಾಗೆಯೇ ಎಲ್ಲಿನೂ ಕೂಡ ತಡೆಯೋದು ಇಲ್ಲ ಫ್ರೆಂಡ್ಸ್. ಇದು ಒಂದು ಒಳ್ಳೆ ಟಿಪ್ಸು ನಿಮಗೆ ಲಾಡಿ ಏರ್ಸ್ಕೊಳ್ಳೋದಕ್ಕೆ. ಯಾವುದೇ ಒಂದು ಲಂಗ ಆಗಿರ್ಬೋದು, ಪೆಟಿಕೋಟ್ ಆಗಿರ್ಬೋದು ಅಥವಾ ಚೂಡಿದಾರ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನೀವು ಈ ಥರ ಲಾಡಿಯನ್ನು ಏರ್ಸ್ಕೊಂಡ್ರೆ ತುಂಬ ಸುಲಭವಾಗಿ ಲಾಡಿ ಏರ್ಸ್ಕೋಬೋದು. ನೋಡಿ, ಇವಾಗ ಲಂಗ ರೆಡಿ ಆಯಿತು. ಈಗ ಎಷ್ಟು ಅಗಲಕ್ಕೆ ನಾವು ಈ ನೆರಿಗೆಗಳನ್ನ ಹಿಡಿದಿದ್ದೀವೋ, ಲಾಡಿ ಹಾಕಿದ್ದೀವೋ ಆ ಭಾಗನ ನಾವು ಸೊಂಟಕ್ಕೆ ಈ ಥರ ಕಟ್ಕೊಂಡು ಬಿಡಬೇಕು. ಈ ಥರ ನೀಟಾಗಿ ಕಟ್ಕೊಂಡು ಎಷ್ಟು ಟೈಟಿಗೆ ಬೇಕೋ ಅಷ್ಟು ಟೈಟ್ಗೆ ಇದನ್ನು ಗಂಟು ಹಾಕ್ಕೊಂಡು ಬಿಡಬೇಕು. ಆಮೇಲೆ ಇವಾಗ ಸೆರಗನ್ನು ಹಿಂದಗಡೆ ಭಾಗದಿಂದ ಮುಂದಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ಮುಂದಕ್ಕೆ ಹಾಕ್ಕೋಬೇಕು. ಮುಂದಕ್ಕೆ ಹಾಕ್ಕೊಂಡು ಈ ಸೆರಗಿನ ಕೊನೆ ಭಾಗನ ತಗೊಂಡು ಈಗ ಇದನ್ನು ಹಿಂದಗಡೆ ಸೆರಗಿನ ಮಧ್ಯದಲ್ಲಿ ತಗೊಂಡು ನಾವು ನೋಡಿ ಈ ಥರ ಮಧ್ಯಭಾಗದಲ್ಲಿ ತಗೊಂಡು ಈಗ ಮುಂದಕ್ಕೆ ಇಲ್ಲಿ ಒಂದು ಎರಡು ನೆರಿಗೆಗಳನ್ನು ಹಿಡ್ಕೋಬೇಕು. ಈ ಥರ ನೆರಿಗೆ ಹಿಡ್ಕೊಂಡು ಇಲ್ಲಿ ಒಂದು ಪಿನ್ನನ್ನು ಹಾಕಿಬಿಡಬೇಕು. ಆವಾಗ ಇದು ವಿ ಶೇಪಲ್ಲಿ ನೋಡಿ ಈ ಥರ ಕಾಣುತ್ತೆ. ಎದೆ ಮೇಲೂ ಕೂಡ ನೀಟಾಗಿ ಎಲ್ಲ ನೆರಿಗೆಗಳೆಲ್ಲ ಸೆಟ್ ಮಾಡಿಬಿಟ್ಟು ಒಂದು ಸೊಂಟಕ್ಕೆ ಡಾಬ್ ಕಟ್ಟರೆ ಆಯಿತು. ಮುಂಭಾಗದಲ್ಲಿ ನೋಡಿ ಲಂಗ ದಾವಣಿ ಥರ ಕಾಣುತ್ತೆ. ಎಲ್ಲನೂ ಕೂಡ ನೀಟಾಗಿ ಕರೆಕ್ಟಾಗಿದೆ ಅಂತ ಅನಿಸಿದ ಮೇಲೆ ಆಮೇಲೆ ನಾವು ಎಲ್ಲ ನೆರಿಗೆಗಳನ್ನೆಲ್ಲ ಕೂಡ ನೀಟಾಗಿ ಸೆಟ್ ಮಾಡಿಕೊಂಡು ಅದಕ್ಕೆ ಐರನ್ನ ಮಾಡ್ಕೋಬೇಕು. ಯಾಕೆಂದರೆ ಮೊದಲಿಗೆ ನಾವು ಈ ಥರ ಒಂದು ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಫಂಕ್ಷನ್ ದಿವಸ ಲೇಟ್ ಆಗೋದು ಇಲ್ಲ, ಹಾಗೆ ತುಂಬ ಬೇಗ ನೀಟಾಗಿಯೂ ಕೂಡ ಉಡ್ಸೋದಕ್ಕೆ ಸುಲಭ ಆಗುತ್ತೆ ಫ್ರೆಂಡ್ಸ್. ಎದೆ ಭಾಗದಲ್ಲೂ ಕೂಡ ಈ ಥರ ಐರನ್ ಮಾಡ್ಕೊಂಡು ಬಿಡಬೇಕು, ನೆರಿಗೆಲ್ಲ ಸೆಟ್ ಮಾಡಿಕೊಂಡು. ಇದು ಕೂಡ ಎಲ್ಲ ಐರನ್ ಆಗಿದ್ದ ನಂತರ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ಹೀಗೆ ನಾವು ಹ್ಯಾಂಗರ್ಗೆ ಹಾಕಿಬಿಟ್ಟು ಎತ್ತಿಟ್ಬಿಟ್ವಿ ಅಂತಂದರೆ ಫಂಕ್ಷನ್ ದಿವಸ ನಾವು ತುಂಬ ಸುಲಭವಾಗಿ ತುಂಬ ಬೇಗನೆ ಒಂದು ಮಗುಗೆ ರೆಡಿ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ ಫ್ರೆಂಡ್ಸ್. ಅದರಿಂದ ಈ ಥರ ರೆಡಿ ಮಾಡಿಟ್ಕೊಂಡ್ರೆ ಸಾಕು, ಏನೂ ಹಾಳಾಗೋದಿಲ್ಲ. ನೋಡಿ ಫಂಕ್ಷನ್ ದಿವಸ ಕೂಡ ನಾವು ಈ ಥರ ಸೊಂಟಕ್ಕೆ ಕಟ್ಬಿಟ್ಟು ನೆರಿಗೆಯನ್ನು ಮೇಲ್ಗಡೆಗೆ ಹಾಕಿ ಆಮೇಲೆ ಎದೆ ಭಾಗದ ಹತ್ರನೂ ಕೂಡ ಎಲ್ಲ ನೆರಿಗೆಗಳೆಲ್ಲ ಕೂಡ ನೀಟಾಗಿ ಸೆಟ್ ಮಾಡಿಬಿಟ್ಟು ಆಮೇಲೆ ಆ ಒಂದು ಸೆರಗನ್ನು ಮುಂದಕ್ಕೆ ತಗೊಂಡು ಸೊಂಟದ ಹತ್ರ ನಾವು ಒಂದು 2 ನೆರಿಗೆಯಷ್ಟು ನೆರಿಗೆಗಳನ್ನು ಈ ಥರ ಹಿಡ್ಕೊಂಡು ಆಮೇಲೆ ಅದನ್ನು ಸೊಂಟಕ್ಕೆ ಪಿನ್ ಮಾಡಿಬಿಡಬೇಕು. ಸೆರಗಿಗೆ ನಾವು ಹಾಕಿರುವಂಥ ಕುಚ್ಚಾಗಿರ್ಬೋದು ಅಥವಾ ಈ ಥರ ಮಣಿ ಆಗಿರ್ಬೋದು, ಅದು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿಯೂ ಕೂಡ ಕಾಣುತ್ತೆ. ಮುಂದಗಡೆಗೆ ವಿ ಶೇಪ್ ಥರ ಬರುತ್ತೆ ಫ್ರೆಂಡ್ಸ್. ರೆಡಿ ಮಾಡೋದು ಇಷ್ಟೇ. ಸೀರೆನಲ್ಲಿ ಲಂಗ ದಾವಣಿ ಹೇಗೆ ರೆಡಿ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಮಗುಗೆ. ಈ ಥರ ಸೀರೆನಲ್ಲಿ ನಾವೇ ಮನೆಯಲ್ಲಿ ರೆಡಿಮೇಡ್ ಲಂಗ ದಾವಣಿ ಥರ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೆ ಆಮೇಲೆ ಈ ಸ್ಟಿಚ್ಗಳನ್ನೆಲ್ಲ ಬಿಚ್ಚಿ ಹಾಕಿದಾಗ ಪುನಃ ನಿಮಗೆ ಆ್ಯಸ್ it is ಸೀರೆ ಹೇಗಿರುತ್ತೋ ಹಾಗೆ ಸೀರೆ ಬರುತ್ತೆ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಸೀರೆನಲ್ಲಿ ಲಂಗ ದಾವಣಿ ಉಡ್ಸೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಸುಲಭ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.